ಗಂಗರು ಸುಮಾರು ನಾಲ್ಕನೇ ಶತಮಾನದಿಂದ ಸುಮಾರು ಹತ್ತನೇ ಶತಮಾನದವರೆಗೆ ದಕ್ಷಿಣ ಕರ್ನಾಟಕ ಮತ್ತು ತಮಿಳುನಾಡಿನ ಉತ್ತರ ಭಾಗಗಳನ್ನು ಆಳಿದ ಒಂದು ರಾಜಮನೆತನ. ಕದಂಬರ ಸಮಕಾಲೀನರಾದ ಇವರನ್ನು ಕನ್ನಡಿಗರ ಗಜಕೇಸರಿ ರಾಜಮನೆತನಗಳು ಎಂದು ಕರೆಯುತ್ತಿದ್ದರು. ಕಾರಣ ಕದಂಬರ ಲಾಂಛನ ಸಿಂಹವಾದರೆ ಗಂಗರ ಲಾಂಛನ ಗಜ. ಅಲ್ಲದೆ ಇವರು ಮುಂದುವರಿದು ಚಾಲುಕ್ಯ, ರಾಷ್ಟ್ರಕೂಟರ ಕಾಲದಲ್ಲೂ ಆಡಳಿತ ಪ್ರಭಾವ ಹೊಂದಿದ್ದರು. ಚಾಲುಕ್ಯ, ರಾಷ್ಟ್ರಕೂಟರಷ್ಟು ಪ್ರಬಲರಲ್ಲದಿದ್ದರೂ ಅವರೊಂದಿಗೆ ಸಂಬಂಧಗಳನ್ನು ಬೆಳೆಸಿ ಸರಿಸಮಾನರಾಗಿ ಸ್ವತಂತ್ರರಾಗಿ ಆಳ್ವಿಕೆ ನಡೆಸಿದರು. ಗಂಗರ ರಾಜಧಾನಿ ಮೊದಲು ಕುವಲಾಳದಲ್ಲಿದ್ದಿತು, ಅಂದ್ರೆ ಇಂದಿನ ಕೋಲಾರ ಆಗಿತ್ತು. ಎಂಟನೇ ಶತಮಾನದ ದೊರೆ ಶ್ರೀಪುರುಷ ತಲಕಾಡಿನಿಂದ ಆಳಲು ತೊಡಗಿದನು. ಇದಲ್ಲದೆ ಮಾನ್ಯಪುರದಲ್ಲಿ, ಅಂದ್ರೆ ಇಂದಿನ ನೆಲಮಂಗಲ ತಾಲೂಕಿನ ಮಣ್ಣೆ ಆಗಿತ್ತು, ರಾಜನಿವಾಸ ಏರ್ಪಟ್ಟಿತ್ತು. ನಂದಿಬೆಟ್ಟ ಗಂಗರಾಜ್ಯದಲ್ಲಿದ್ದ ಪ್ರಮುಖ ಗಿರಿದುರ್ಗ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ಕೊಳತೂರು ಗ್ರಾಮದ ಶ್ರೀ ಸೋಮೇಶ್ವರಸ್ವಾಮಿ ದೇವಾಲಯ. ಗಂಗ ರಾಜವಂಶದ ಸ್ಥೂಲ ಚರಿತ್ರೆ. ಗಂಗರು ಸ್ಥಳೀಯರಾಗಿದ್ದು ಕೋಲಾರ, ಬೆಂಗಳೂರು, ತುಮಕೂರು, ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಜಿಲ್ಲೆಗಳನ್ನು ಒಳಗೊಂಡಂತೆ ದಕ್ಷಿಣ ಕರ್ನಾಟಕದಲ್ಲಿ ಶಾತವಾಹನರ ನಂತರ ಅಧಿಕಾರಕ್ಕೆ ಬಂದರು. ಇವರ ಮೊದಲ ರಾಜಧಾನಿ ಕೋಲಾರ ಆಗಿತ್ತು. ನಂತರ ತಲಕಾಡಿನಿಂದ ಆಳಿದರು. ಇದಲ್ಲದೆ ಚನ್ನಪಟ್ಟಣದ ಬಳಿಯ ಮಾಕುಂದ, ಇಂದಿನ ಮುಂಕುಂದ, ಮತ್ತು ನೆಲಮಂಗಲ ಬಳಿಯ ಮಣ್ಣೆ ಇವರ ಉಪ ರಾಜಧಾನಿಗಳಾಗಿದ್ದವು. ಇವರು ಕ್ರಿಸ್ತಶಕ ಮೂರನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೆ ಸುಮಾರು ಎಂಟುನೂರು ವರ್ಷಗಳ ಕಾಲ ಸುದೀರ್ಘ ಆಳ್ವಿಕೆ ನಡೆಸಿದರು. ಇವರು ಜೈನಧರ್ಮಕ್ಕೆ ವಿಶೇಷ ಒತ್ತು ನೀಡಿದರು. ಗಂಗರಲ್ಲಿ ಪ್ರಸಿದ್ಧನಾದ ದೊರೆ ಶ್ರೀಪುರುಷನು ರಾಷ್ಟ್ರಕೂಟರ ವಿರುದ್ಧ ಸುದೀರ್ಘ ಕಾಲ ಹೋರಾಟ ನಡೆಸಿದನು. ಶ್ರೀಪುರುಷನು ಕುಣಿಗಲ್ಲಿನ ದೊಡ್ಡಕೆರೆಯನ್ನು ನಿರ್ಮಿಸಿದನು. ರಾಚಮಲ್ಲನ ಮಂತ್ರಿಯಾದ ಚಾವುಂಡರಾಯನು ಶ್ರವಣಬೆಳಗೊಳದಲ್ಲಿ ಕ್ರಿಸ್ತ ಶಕ ಒಂಬೈನೂರ ಎಂಬತ್ತು ರಲ್ಲಿ ಗೊಮ್ಮಟೇಶ್ವರನ ಏಕಶಿಲಾ ಮಹಾಮೂರ್ತಿಯನ್ನು ಕಡೆಸಿದನು. ಗಂಗ ಮನೆತನವು ಕ್ರಿಸ್ತ ಶಕ ಸಾವಿರದ ನಾಲ್ಕು ರಲ್ಲಿ ಚೋಳರಿಂದ ಸೋತು ಕರ್ನಾಟಕದಲ್ಲಿ ಕೊನೆಗೊಂಡಿತು ಹಾಗೂ ಇವರ ಮುಂದಿನ ಪೀಳಿಗೆಯು ಮುಂದೆ ಒಡಿಶಾದಲ್ಲಿ ನೆಲೆಯೂರಿ ಅಲ್ಲಿ ಸಾಮ್ರಾಜ್ಯ ಸ್ಥಾಪಿಸಲು ಯಶಸ್ವಿಯಾಯಿತು. ಅದನ್ನೇ ಪೂರ್ವದ ಗಂಗರು ಎಂದು ಇತಿಹಾಸಕಾರರು ಕರೆದರು. ಇವರ ವಂಶಸ್ಥರಾದ ಪೂರ್ವದ ಗಂಗರು ವಿಶ್ವ ಪ್ರಸಿದ್ಧ ಕೊನಾರ್ಕ್ ಸೂರ್ಯ ಮಂದಿರ ಹಾಗೂ ಪೂರಿ ಜಗನ್ನಾಥ ಮಂದಿರವನ್ನು ಒಡಿಶಾದಲ್ಲಿ ಕಟ್ಟಿದರು. ಗಂಗರ ಪ್ರಸಿದ್ಧ ರಾಜರುಗಳು ದಡಿಗ ಅಥವಾ ಕೊಂಗುಣಿವರ್ಮ, ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಐವತ್ತು, ಇವನು ಗಂಗ ವಂಶದ ಸ್ಥಾಪಕ. ಇವನ ಬಿರುದುಗಳು ಧರ್ಮಮಹಾರಾಜ, ಪದ್ಮನಾಭವಸುತ ಹಾಗೂ ಬೃಹತ್ ಬಾಣರನ್ನು ಸೋಲಿಸಿ ಬೃಹತ್ ಬಾಣವಂಶವನದವನಾಲ ಎಂಬ ಬಿರುದುಗಳನ್ನು ಪಡೆದಿದ್ದನು.
ಇವರ ಇತರ ಪ್ರಮುಖ ರಾಜರು ಮಾಧವ ಕ್ರಿಸ್ತಶಕ ಮುನ್ನೂರ ಐವತ್ತರಿಂದ ಮುನ್ನೂರ ಎಪ್ಪತ್ತೈದು, ಆರ್ಯವರ್ಮ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತೈದರಿಂದ ನಾನೂರು, ಮೂರನೇ ಮಾಧವ ಕ್ರಿಸ್ತಶಕ ನಾನೂರ ನಲವತ್ತರಿಂದ ನಾನೂರ ಅರವತ್ತೊಂಬತ್ತು, ಅವಿನೀತ ಕ್ರಿಸ್ತಶಕ ನಾನೂರ ಅರವತ್ತೊಂಬತ್ತರಿಂದ ಐನೂರ ಇಪ್ಪತ್ತೊಂಬತ್ತು, ದುರ್ವಿನೀತ ಕ್ರಿಸ್ತಶಕ ಐನೂರ ಇಪ್ಪತ್ತೊಂಬತ್ತರಿಂದ ಐನೂರ ಎಪ್ಪತ್ತೊಂಬತ್ತು, ಶ್ರೀವಿಕ್ರಮ ಕ್ರಿಸ್ತಶಕ ಆರುನೂರ ಇಪ್ಪತ್ತೊಂಬತ್ತರಿಂದ ಆರುನೂರ ಐವತ್ನಾಲ್ಕು, ಭೂವಿಕ್ರಮ ಕ್ರಿಸ್ತಶಕ ಆರುನೂರ ಐವತ್ನಾಲ್ಕರಿಂದ ಆರುನೂರ ಎಪ್ಪತ್ತೊಂಬತ್ತು, ಒಂದನೇ ಶಿವಮಾರ ಕ್ರಿಸ್ತಶಕ ಆರುನೂರ ಎಪ್ಪತ್ತೊಂಬತ್ತರಿಂದ ಏಳುನೂರ ಇಪ್ಪತ್ತೈದು, ಶ್ರೀಪುರುಷ ಕ್ರಿಸ್ತಶಕ ಏಳುನೂರ ಇಪ್ಪತ್ತೈದರಿಂದ ಏಳುನೂರ ಎಂಬತ್ತೆಂಟು, ಸೈಗೊಟ್ಟ ಶಿವಮಾರ ಕ್ರಿಸ್ತಶಕ ಏಳುನೂರ ಎಂಬತ್ತೆಂಟರಿಂದ ಎಂಟುನೂರ ಹದಿನಾರು, ಒಂದನೇ ರಾಚಮಲ್ಲ ಕ್ರಿಸ್ತಶಕ ಎಂಟುನೂರ ಹದಿನಾರರಿಂದ ಎಂಟುನೂರ ನಲವತ್ಮೂರು, ನೀತಿಮಾರ್ಗ ಎರೆಗಂಗ ಕ್ರಿಸ್ತಶಕ ಎಂಟುನೂರ ನಲವತ್ಮೂರರಿಂದ ಎಂಟುನೂರ ಎಪ್ಪತ್ತು, ಎರಡನೇ ರಾಚಮಲ್ಲ ಕ್ರಿಸ್ತಶಕ ಎಂಟುನೂರ ಎಪ್ಪತ್ತರಿಂದ ಒಂಬೈನೂರ ಹತ್ತೊಂಬತ್ತು, ಎರೆಗಂಗ ಎರಡನೇ ಬೂತುಗ ಕ್ರಿಸ್ತಶಕ ಒಂಬೈನೂರ ಮೂವತ್ತಾರರಿಂದ ಒಂಬೈನೂರ ಅರವತ್ತೊಂದು, ಎರಡನೇ ಮಾರಸಿಂಹ ಕ್ರಿಸ್ತಶಕ ಒಂಬೈನೂರ ಅರವತ್ಮೂರರಿಂದ ಒಂಬೈನೂರ ಎಪ್ಪತ್ನಾಲ್ಕು, ಮೂರನೇ ರಾಚಮಲ್ಲ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ನಾಲ್ಕರಿಂದ ಒಂಬೈನೂರ ತೊಂಬತ್ತೊಂಬತ್ತು, ನಾಲ್ಕನೇ ರಾಚಮಲ್ಲ ಇವರು ಇತರ ಪ್ರಸಿದ್ಧ ರಾಜರುಗಳು. ಇತರ ರಾಜಮನೆತನಗಳೊಂದಿಗಿನ ಸಂಬಂಧಗಳು. ಗೊಮ್ಮಟೇಶ್ವರ ಇರುವುದು ಹಾಸನ ಜಿಲ್ಲೆಯಲ್ಲಿ. ಶ್ರವಣಬೆಳಗೊಳದ ಪ್ರಾಚೀನ ಹೆಸರು ಕಾತವಪುರಿ. ಗಂಗರ ಮೊದಲ ರಾಜಧಾನಿ ಕುವಲಾಲ ಗಂಗರ ಎರಡನೇ ರಾಜಧಾನಿ ತಲಕಾಡು ಗಂಗರ ಮೂರನೇ ರಾಜಧಾನಿ ಮಾಕುಂದ ಗಂಗರ ಕಾಲದ ಗಣ್ಯ ಕೇಂದ್ರ ನಂದಿ ದುರ್ಗ ಅಥವಾ ನಂದಿ ಬೆಟ್ಟ ದಡಿಗನಿಗೆ ಇರುವ ಇನ್ನೊಂದು ಹೆಸರು ಕೊಂಗುಣಿವರ್ಮ. ಗೊಮ್ಮಟೇಶ್ವರನ ವಿಗ್ರಹ ನಿರ್ಮಾಣವಾದ ವರ್ಷ ಕ್ರಿಸ್ತ ಶಕ ಒಂಬೈನೂರ ಎಂಬತ್ತೆರಡು. ಗಂಗರ ಕಾಲದ ಗ್ರಾಮದ ಮುಖ್ಯಸ್ಥ ಪ್ರಭುಗಾವುಂಡ. ಗಂಗರ ಕಾಲದಲ್ಲಿದ್ದ ಹಿರಿಯ ರೈತರ ಸಮಿತಿ ಪ್ರಜೆಗಾಮುಂಡ. ಗಂಗರ ಕಾಲದಲ್ಲಿದ್ದ ಕುಟುಂಬ ಪ್ರಮುಖರ ಕೂಟ ಮಹಾಜನ. ಗಂಗರ ಕಾಲದಲ್ಲಿದ್ದ ದೊಡ್ಡ ನೇಯ್ಗೆಯ ಕೇಂದ್ರ ವಿಜಯಪುರ. ಗಂಗರ ಕಾಲದ ಶಿಕ್ಷಣ ಕೇಂದ್ರಗಳು ಮಠಗಳು ಅಗ್ರಹಾರ ಹಾಗೂ ಬ್ರಹ್ಮಪುರಿ. ಬ್ರಹ್ಮಪುರಿ ಎಂದರೆ ಒಂದು ಪೇಟೆಯಲ್ಲಿನ ಬ್ರಾಹ್ಮಣರ ಬೀದಿ. ಗಂಗರ ಕಾಲದ ಪ್ರಸಿದ್ಧ ವಿದ್ಯಾಕೇಂದ್ರ ಶ್ರವಣಬೆಳಗೊಳ ಜೈನ ಮಠ. ಬಾಣನ ಕಾದಂಬರಿ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದವರು ನಾಗವರ್ಮ. ಗಂಗರ ಕಾಲದಲ್ಲಿ ಭತ್ತ ಕುಟ್ಟುವಾಗ ಹೇಳುವ ಗೀತೆಗಳನ್ನು ಒಳಗೊಂಡ ಕೃತಿ ಗಜಾಷ್ಟಕ. ಗಂಗರ ಕಾಲದ ಪಂಚಕೂಟ ಬಸದಿ ಇರುವ ಸ್ಥಳ ಕದಂಬ ಹಳ್ಳಿ. ಬೆಂಗಳೂರಿನ ಮ್ಯೂಸಿಯಂನಲ್ಲಿರುವ ಗಂಗರ ಕಾಲದ ವೀರಗಲ್ಲಿನ ಹೆಸರು ಬೇಗೂರು ವೀರಗಲ್ಲು. ಗಂಗರ ಇತಿಹಾಸ. ಗಂಗರು ಸುಮಾರು ಕರ್ನಾಟಕವನ್ನು ಆರುನೂರು ವರ್ಷಗಳ ಕಾಲ ಆಳಿದರು. ಗಂಗರ ರಾಜ್ಯ ಕೋಲಾರ, ತುಮಕೂರು, ಬೆಂಗಳೂರು, ಮಂಡ್ಯ ಹಾಗೂ ಮೈಸೂರನ್ನ ಒಳಗೊಂಡಿತ್ತು.
ಗಂಗರು ಬಾದಾಮಿ ಚಾಲುಕ್ಯರು ಹಾಗೂ ರಾಷ್ಟ್ರಕೂಟರ ಸಾಮಂತರಾಗಿದ್ದ. ಕೋಲಾರ ಅಥವಾ ಕುವಲಾಲ ಇವರ ಆರಂಭದ ರಾಜಧಾನಿ. ಗಂಗರ ಎರಡನೇ ರಾಜಧಾನಿ ತಲಕಾಡು. ಗಂಗನಾಡಿನ ತಿರುಳು ಭಾಗವನ್ನು ಗಂಗವಾಡಿ ಎಂದು ಕರೆಯಲಾಗುತ್ತಿತ್ತು. ಗಂಗರಲ್ಲಿ ಪ್ರಸಿದ್ಧನಾದ ದೊರೆ ಶ್ರೀಪುರುಷ ರಾಚಮಲ್ಲನ ಮಂತ್ರಿಯಾದ ಚಾವುಂಡರಾಯನು ಶ್ರವಣ ಬೆಳಗೊಳದಲ್ಲಿ ಕ್ರಿಸ್ತ ಶಕ ಒಂಬೈನೂರ ಎಂಬತ್ತು ರಲ್ಲಿ ಗೊಮ್ಮಟೇಶ್ವರನ ಏಕಶಿಲಾ ಮೂರ್ತಿಯನ್ನು ಕೆತ್ತಿಸಿದನು. ಗಂಗ ಮನೆತನವು ಕ್ರಿಸ್ತ ಶಕ ಸಾವಿರದ ನಾಲ್ಕು ರಲ್ಲಿ ಚೋಳರಿಂದ ಸೋತು ಕೊನೆಗೊಂಡಿತು. ಚನ್ನಪಟ್ಟಣದ ಮಾಕುಂದ ಹಾಗೂ ಬೆಂಗಳೂರು ಜಿಲ್ಲೆಯ ನೆಲಮಂಗಲ ಬಳಿಯ ಮನ್ನೇಯ ಇವರ ಇತರ ರಾಜಧಾನಿಗಳು. ಗಂಗರನ್ನು ತಲಕಾಡಿನ ಗಂಗರು ಎಂದು ಪ್ರಸಿದ್ಧರಾಗಿದ್ದರು. ಗಂಗರ ರಾಜಮುದ್ರೆ ಅಥವಾ ರಾಜಲಾಂಛನ ಮದಗಜ. ಗಂಗರು ಆಳಿತದ ಪ್ರದೇಶವನ್ನು ಗಂಗವಾಡಿ ಅಥವಾ ಗಂಗನಾಡು ಎಂದು ಕರೆಯುತ್ತಿದ್ದರು. ಗಂಗರು ಸ್ವತಂತ್ರರಾಗಿ ಕ್ರಿಸ್ತಶಕ ಮುನ್ನೂರ ಐವತ್ತರಿಂದ ಆರುನೂರು ರವರೆಗೆ ಆಳ್ವಿಕೆ ಮಾಡಿದ್ದಾರೆ. ಗಂಗರು ಚಾಲುಕ್ಯರ ಸಾಮಂತರಾಗಿ ಕ್ರಿಸ್ತ ಶಕ ಆರುನೂರು ಏಳುನೂರ ಐವತ್ತೆಂಟು ರವರೆಗೆ ಆಳ್ವಿಕೆ ಮಾಡಿದರು. ಗಂಗರು ರಾಷ್ಟ್ರಕೂಟರ ಸಾಮಂತರಾಗಿ ಕ್ರಿಸ್ತ ಶಕ ಏಳುನೂರ ಐವತ್ತೇಳು ಒಂಬೈನೂರ ಎಪ್ಪತ್ಮೂರು ರವರೆಗೆ ಆಳ್ವಿಕೆ ಮಾಡಿದರು. ಗಂಗರು ಕಲ್ಯಾಣಿ ಚಾಲುಕ್ಯರ ಸಾಮಂತರಾಗಿ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ಮೂರರಿಂದ ಒಂಬೈನೂರ ತೊಂಬತ್ತು ರವರೆಗೆ ಆಳ್ವಿಕೆ ಮಾಡಿದರು. ತಲಕಾಡು ಗಂಗರ ಪ್ರಧಾನ ಆಡಳಿತ ಕೇಂದ್ರವಾಗಿತ್ತು. ಗಂಗರ ಮೂಲ ದೈವಿ ಸಿದ್ಧಾಂತದ ಪ್ರಕಾರ ಇವರು ಇಕ್ಷ್ವಾಕು ವಂಶದವರೆಂದು, ಕಣ್ವ ಮೂಲದ ಪ್ರಕಾರ ಇವರು ಕಣ್ವ ವಂಶದವರು ಎಂದು. ತಮಿಳು ಮೂಲ ಇವರು ಮೂಲತಃ ಪೆರೂರು ಆಗಿದ್ದು ಕೊಯಮತ್ತೂರು ಇವರು ತಮಿಳು ಮೂಲದಿಂದ ಬಂದವರೆಂದು ಹೇಳಲಾಗಿದೆ. ಚೋಳರು ಮತ್ತು ಗಂಗರು ಒಂದೇ ಮೂಲದಿಂದ ಬಂದಂತಹ ಸೂರ್ಯವಂಶ ಇಕ್ಷ್ವಾಕು ಕುಲ ದಾಯಾದಿಗಳಾಗಿದ್ದು ಮೂಲತಃ ಮೈಸೂರು, ಚಾಮರಾಜನಗರ, ಕೊಯಮತ್ತೂರು ಭಾಗಗಳಲ್ಲಿ ಕಂಡುಬರುವ ಕರ್ನಾಟಕ ಕ್ಷಾತ್ರ ಪರಂಪರೆಯ ಕ್ಷತ್ರಿಯ ಸಮುದಾಯದ ಉಪ ಪಂಗಡವಾದ ಸೂರ್ಯವಂಶಿ ತೊರೆಯರ್ ಸಮುದಾಯದ ಸೂರ್ಯವಂಶ ಕುಲದವರು ಎಂಬ ಅಭಿಪ್ರಾಯವಿದೆ. ಕರ್ನಾಟಕದಲ್ಲಿ ಇವರನ್ನ ರೈತಪಿ ವರ್ಗದವರು ಎಂದು ಕರೆಯುತ್ತಾರೆ. ಗಂಗಾ ಎಂಬುದು ಇವರ ಬಿರುದಾಗಿದೆ. ಕೊಂಗನಾಡಿನಿಂದ ಬಂದ ಕಾರಣ ಕೊಂಗರು ಎಂಬುದು ಗಂಗರು ಎಂದಾಗಿದೆ ಎಂಬುದಾಗಿಯೂ ಸಹ ಹೇಳಲಾಗುತ್ತದೆ. ಈ ಮನೆತನದ ಮೂಲಪುರುಷನ ಹೆಸರು ಕೊಂಗುಣಿವರ್ಮ ಎಂಬುದು ಗಮನಾರ್ಹ. ಕನ್ನಡ ಸಿದ್ಧಾಂತದ ಪ್ರಕಾರ ಇವರು ಅಚ್ಚ ಕನ್ನಡಿಗರು. ಗಂಗರು ರಾಜಧಾನಿ ತಲಕಾಡು ದಕ್ಷಿಣ ಗಂಗೆ ಕಾವೇರಿ ನದಿಯ ದಡದಲ್ಲಿದ್ದರಿಂದ ಈ ವಂಶಕ್ಕೆ ಗಂಗಾ ಎಂದು ಹೆಸರು ಬಂದಿದೆ. ಗಂಗಟಿಕರು ಗಂಗ ಸಾಮ್ರಾಜ್ಯದ ತಿರುಳು ಭಾಗದಲ್ಲಿ ವಾಸಿಸುತ್ತಿದ್ದ ಬಹುಸಂಖ್ಯಾತ ರೈತಾಪಿ ವರ್ಗ ಒಕ್ಕಲಿಗರು. ಎಡ್ಗರ್ ಥರ್ಸ್ಟನ್ ರವರು ತಮ್ಮ ದಕ್ಷಿಣ ಭಾರತದ ಜಾತಿ ಮತ್ತು ಬುಡಕಟ್ಟುಗಳು ಕೃತಿಯಲ್ಲಿ ದಕ್ಷಿಣ ಗಂಗೆ ಎಂದು ಹೆಸರಾದ ಕಾವೇರಿ ನದಿಯ ತಟದಲ್ಲಿ ವಾಸಿಸುತ್ತಿದ್ದರಿಂದ ಇವರಿಗೆ ಗಂಗಟಕಾರ ಎಂಬ ಹೆಸರು ಬಂದಿರುವುದಾಗಿ ಸ್ಪಷ್ಟಪಡಿಸಿದ್ದಾರೆ.
ಆದರೆ ಒಕ್ಕಲಿಗರಿಗೂ ಗಂಗರಿಗೂ ಒಂದು ರೀತಿಯ ಸಂಬಂಧವಿದೆ. ಗಂಗ ಮನೆತನದ ರಾಜರುಗಳು ಪಟ್ಟಿ. ದಡಿಗ ಸ್ಥಾಪಕ ಒಂದನೇ ಮಾಧವ, ಎರಡನೇ ಮಾಧವ, ಮೂರನೇ ಮಾಧವ, ಅವನೀತ, ದುರ್ವಿನೀತ, ಶ್ರೀಪುರುಷ, ಎರಡನೇ ಶಿವಮಾರ, ಒಂದನೇ ರಾಚಮಲ್ಲ. ಗಂಗರ ರಾಜಕೀಯ ಇತಿಹಾಸ. ದಡಿಗ ಅಥವಾ ಕೊಂಗುಣಿವರ್ಮ ಇವನು ಗಂಗ ವಂಶದ ಸ್ಥಾಪಕ. ಕುವಲಾಲ ಅಥವಾ ಕೋಲಾರ ಇವನ ರಾಜಧಾನಿ. ಬಾಣರನ್ನು ಸೋಲಿಸಿ ಗಂಗ ವಂಶಕ್ಕೆ ಅಡಿಪಾಯ ಹಾಕಿದ. ಧರ್ಮ ಮಹಾರಾಜ ಹಾಗೂ ಬಾಣ ವಂಶದವನ ದಾವಲನ ಎಂಬುದು ಇವನ ಬಿರುದುಗಳು. ಈತನ ಗುರುವಿನ ಹೆಸರು ಸಿಂಹನಂದಿ, ಜೈನಗುರು. ಸಿಂಹನಂದಿಯ ಇಚ್ಛೆಯ ಮೇರೆಗೆ ಶಿವಮೊಗ್ಗದ ದುಂಡಲಿ ಎಂಬಲ್ಲಿ ಒಂದು ಚೈತ್ಯಾಲಯವನ್ನು ನಿರ್ಮಿಸಿದನು. ಒಂದನೇ ಮಾಧವ ದಡಿಗನ ನಂತರ ಅಧಿಕಾರಕ್ಕೆ ಬಂದವನು. ಈತ ಸ್ವತಃ ಕವಿಯಾಗಿದ್ದನು ಹಾಗೂ ಕವಿಗಳಿಗೆ ಆಶ್ರಯ ನೀಡಿದ್ದನು. ಈತ ರಚಿಸಿದ ಕೃತಿ ದತ್ತಸೂತ್ರ. ಇವನ ನಂತರ ಹರಿವರ್ಮ ಹಾಗೂ ಎರಡನೇ ಮಾಧವ ಆಳಿದರು. ಮೂರನೇ ಮಾಧವ ಇವನು ತಂಡಂಗಾಲ ಮಾಧವ ಎಂದು ಹೆಸರಾಗಿದ್ದಾನೆ. ಈತ ಕದಂಬ ಅರಸ ಕಾಕುಸ್ಥವರ್ಮನ ಮಗಳನ್ನು ವಿವಾಹವಾಗಿದ್ದ. ವಿಜಯಕೀರ್ತಿ ಅವನ ದೀಕ್ಷಾ ಗುರುಗಳಾಗಿದ್ದರು. ಅವನೀತ ಐನೂರರಿಂದ ಐನೂರ ಇಪ್ಪತ್ತೆಂಟು. ಈತ ಮೂರನೇ ಮಾಧವನ ಮಗ. ಈತ ಶಿವನ ಆರಾಧಕನಾಗಿದ್ದನು. ಈತ ಸರ್ವಧರ್ಮ ಸಮನ್ವಯಿಯಾಗಿದ್ದನು. ಈತನನ್ನ ಶಾಸನಗಳು ಹರ ಚರಣಾರ ಎಂದ ಪ್ರಣಿಪಾತ ಎಂದು ಉಲ್ಲೇಖಿಸಿದೆ. ದುರ್ವಿನೀತ ಈತ ಗಂಗರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ. ಈತನ ತಾಯಿ ಜ್ಯೇಷ್ಠದೇವಿ ಹಾಗೂ ತಂದೆ ಅವಿನೀತ. ಈತ ವೈಷ್ಣವ ಮತಾವಲಂಬಿಯಾಗಿದ್ದನು. ಭಾರವಿಯ ಹದಿನೈದನೇ ದಗಂಕ್ಕೆ ಭಾಷ್ಯವನ್ನ ಬರೆದನು. ಈತ ಗುಣಾಢ್ಯನ ವಡ್ಡ ಕಥಾವನ್ನು ಪ್ರಾಕೃತ ಭಾಷೆಯಿಂದ ಸಂಸ್ಕೃತಕ್ಕೆ ತರ್ಜುಮೆ ಮಾಡಿದರು. ಆತನ ಗುರು ಪುಷ್ಯಪಾದ ಅಥವಾ ದೇವಾನಂದೀತನ ಬಿರುದುಗಳು ಅವನೀತ ಸ್ತರ ಪೂಜಾಲಾಯ, ಅಹೀತ, ಅನೀತ ಹಾಗೂ ಧರ್ಮ ಮಹಾರಾಜ ಕುಲೋತ್ತರ, ನೀತಿಶಾಸ್ತ್ರ ವಕ್ತ, ಪ್ರಯೋಕ್ಷ ಕುಶಲ. ಈತನ ಗುರುಗಳಿಂದ ದೇವಾನಂದಿಯು ಸಂಸ್ಕೃತ ವ್ಯಾಕರಣ ಶಬ್ದಾವತಾರವನ್ನು ಬರೆದಿದ್ದಾನೆ. ಶ್ರೀಪುರುಷ ಏಳುನೂರ ಇಪ್ಪತ್ತೈದರಿಂದ ಏಳುನೂರ ಎಂಬತ್ತೆಂಟು ದುರ್ವಿನೀತ ನಂತರ ಅಧಿಕಾರಕ್ಕೆ ಬಂದವನು. ಈತ ಗಜಶಾಸ್ತ್ರ ಎಂಬ ಕೃತಿಯನ್ನ ರಚಿಸಿದರು. ಈತ ರಾಜಧಾನಿಯನ್ನು ಮಾಕುಂದದಿಂದ ಮಾನ್ಯಪರಕ್ಕೆ ಬದಲಾಯಿಸಿದನು. ಒಂದನೇ ಶಿವಮಾರನಿಗೆ ಮಹೇಂದ್ರ ಎಂಬ ಬಿರುದಿತ್ತು. ತುಂಡಕ ಕದನ ದಲ್ಲಿ ಪಲ್ಲವರನ್ನು ಸೋಲಿಸಿದವನು. ಇವನ ಕಾಲದಲ್ಲಿ ಗಂಗರಾಜ್ಯ ಶ್ರೀರಾಜ್ಯ ಎಂದು ಕರೆಸಿಕೊಂಡಿತು. ಈತನ ಬಿರುದುಗಳು ರಾಜಕೇಸರಿ, ಪೆರ್ಮಾಡಿ, ಶ್ರೀವಲ್ಲಭ, ಭೀಮಕೋಪ. ಎರಡನೇ ಶಿವಮಾಧವರ. ಈತನ ಇನ್ನೊಂದು ಹೆಸರು ಸೈಗೋತ. ಈತನ ಕೃತಿಗಳು ಗಜಾಷ್ಟಕ, ಸೇತುಬಂಧ ಹಾಗೂ ಶಿವಮಾರ ತರ್ಕ. ಈತ ಶ್ರವಣಬೆಳಗೊಳದಲ್ಲಿ ಜೈನ ಬಸದಿಯನ್ನು ನಿರ್ಮಿಸಿದನು. ಈತನ ತಂದೆಯ ಹೆಸರು ಶ್ರೀಪುರುಷ. ಎರಡನೇ ಬೂತುಗ. ಈತ ತತ್ಕೋಳಂ ಕದನದಲ್ಲಿ ಚೋಳರ ರಾಜಾದಿತ್ಯನನ್ನು ಕೊಂದನು. ಆತನ ಬಿರುದು ಮಹಾರಾಜಾದಿರಾಜ. ಮಂತ್ರಿ ಚಾವುಂಡರಾಯ. ಈತ ರಾಚಮಲ್ಲ ಗಂಗರ ಆಸ್ಥಾನದಲ್ಲಿ ಮಂತ್ರಿಯಾಗಿ ಹಾಗೂ ದಂಡನಾಯಕನಾಗಿದ್ದ.
ಈತ ಅಜ್ಞಾತಸೇನಾ ಭಟ್ಟಾರಕ ಹಾಗೂ ನೇಮಿಚಂದ್ರ ಮುನಿಯ ಅನುಯಾಯಿ. ಈತನ ಬಿರುದು ಸತ್ಯವಿಧಿಷ್ಠಿರ. ಈತನ ಕೃತಿಗಳು ಸಂಸ್ಕೃತದಲ್ಲಿ ಚರಿತ್ರಾಸಾರ, ಕನ್ನಡದಲ್ಲಿ ಚಾವುಂಡರಾಯ ಪುರಾಣ ಅಥವಾ ಅಥವಾ ತ್ರಿಷಷ್ಠಿ ಲಕ್ಷಣ ಮಹಾಪುರಾಣ ಹಾಗೂ ಲೋಕೋಪಾಕರ ವಿಶ್ವಕೋಶ. ಈತನ ಮೊದಲ ಹೆಸರು ಚಾವುಂಡರಾಜ. ರಾಚಮಲ್ಲನು ಚಾವುಂಡರಾಯನಿಗೆ ನೀಡಿದ ಬಿರುದು ರಾಯ. ಚಾವುಂಡರಾಯನ ಮಹತ್ಸಾಧನೆ ಶ್ರವಣಬೆಳಗೊಳದ ಬಾಹುಬಲಿಯ ವಿಗ್ರಹ ನಿರ್ಮಾಣ. ಈತನ ಆಶ್ರಯ ಪಡೆದ ಕನ್ನಡದ ಹೆಸರಾಂತ ಕವಿ ರನ್ನ. ಈತ ಗಂಗರ ಅರಸ ಎರಡನೇ ಮಾರಸಿಂಹ ಆಳ್ವಿಕೆಯಲ್ಲಿ ಪ್ರಧಾನ ಮಂತ್ರಿಯಾಗಿ ಹಾಗೂ ದಂಡನಾಯಕನಾಗಿ ನಿಯುಕ್ತಿಗೊಂಡಿದ್ದ. ನಾಲ್ಕನೇ ರಾಚಮಲ್ಲ ಈತನಿಗೆ ನೀಡಿದ ಬಿರುದು ಸಮರ ಪರಶುರಾಮ. ಗೋನೂರು ಕದನದಲ್ಲಿ ಜಗದೇಕ ವೀರನನ್ನು ಸೋಲಿಸಿ ವೀರ ಮಾರ್ತಂಡ ಎಂಬ ಬಿರುದು ಪಡೆದ. ಪಾಂಡ್ಯ ಅರಸ ರಾಜಾದಿತ್ಯನನ್ನು ಸೋಲಿಸಿ ರಣಸಂಗ ಸಿಂಗ ಎಂಬ ಬಿರುದನ್ನು ಪಡೆದ. ಈತನ ಬಿರುದು ಭುಜ ವಿಕ್ರಮ, ಸಮರ ದುರಂಧರ. ಈತನ ತಾಯಿ ಕಾಳಲಾದೇವಿ. ಗೊಮ್ಮಟೇಶ್ವರನನ್ನು ಕೆತ್ತನೆಯ ಮೇಲ್ವಿಚಾರಕ ಶಿಲ್ಪಿ ಅರಿಷ್ಟನೇಮಿ. ಗೊಮ್ಮಟೇಶ್ವರ ವಿಗ್ರಹ ನಿರ್ಮಾಣವಾದದು ಕ್ರಿಸ್ತ ಶಕ ಒಂಬೈನೂರ ಎಂಬತ್ತೊಂದು ಒಂಬೈನೂರ ಎಂಬತ್ಮೂರು. ಈತನ ಇನ್ನೊಂದು ಮಹಾನ್ ಕಾರ್ಯ ಚಾವುಂಡರಾಯ ಬಸದಿಯ ನಿರ್ಮಾಣ. ಗಂಗರ ಆಡಳಿತ. ರಾಜ ಆಡಳಿತದ ಮುಖ್ಯಸ್ಥ ಈತನನ್ನು ಧಮಮಹಾರಾಜ ರೆಂದು ಕರೆಯುತ್ತಿದ್ದರು. ಮಂತ್ರಿ ಮಂಡಲ ರಾಜನಿಗೆ ಸಹಾಯಕರಾಗಿದ್ದರು. ಪ್ರಧಾನ ಮಂತ್ರಿಯನ್ನು ಸರ್ಮಾಧಿಕಾರಿ ಎಂದು ಕರೆಯುತ್ತಿದ್ದರು. ವಿದೇಶಾಂಗ ಮಂತ್ರಿಯನ್ನು ಸಂಧಿವಿಗ್ರಹಿ ಎಂದು ಕರೆಯುತ್ತಿದ್ದರು. ಸೈನ್ಯದ ಮುಖ್ಯಸ್ಥ ದಂಡನಾಯಕನಾಗಿರುತ್ತಿದ್ದ. ಖಜಾನೆ ಮುಖ್ಯಾಧಿಕಾರಿಯನ್ನು ಹಿರಿಯ ಭಂಡಾರಿಕ ಎಂದು ಕರೆಯುತ್ತಿದ್ದರು. ರಾಜನ ಉಡುಪಗಳ ಉಸ್ತುವಾರಿಕ ಮಹಾಪಸಾಯಿಕಿ. ಅರಮನೆಯ ಮೇಲ್ವಿಚಾರಕನನ್ನು ಮನೆ ವರ್ಗಡೆ ಎಂದು ಕರೆಯುತ್ತಿದ್ದರು. ಲೆಕ್ಕಪತ್ರಗಳ ವಿಭಾಗಾಧಿಕಾರಿಯನ್ನು ಶ್ರೀಕರಣಿಕ ಎಂದು ಕರೆಯುತ್ತಿದ್ದರು. ರಾಜ್ಯವನ್ನು ಪ್ರಾಂತ್ಯಗಳಾಗಿ ವಿಂಗಡಿಸಲಾಗಿತ್ತು. ಪ್ರಾಂತ್ಯಗಳ ಮುಖ್ಯಸ್ಥ ಪ್ರಾಂತ್ಯಾಧಿಕಾರಿ. ಪ್ರಾಂತ್ಯಗಳ ವಿಭಾಗಗಳು ವಿಭಾಗ ಹಾಗೂ ಕಂಪನ. ವಿಷಯಗಳ ಮುಖ್ಯಸ್ಥ ವಿಷಯಪತಿ. ಕಂಪನಗಳ ಮುಖ್ಯಸ್ಥ ಗಾಮುಂಡ. ನಗರಾಡಳಿತ ಮುಖ್ಯಸ್ಥ ನಾಗರಿಕ. ಪಟ್ಟಣದ ಮುಖ್ಯಸ್ಥ ಪಟ್ಟಣ್ಣ ಸ್ವಾಮಿ. ಗ್ರಾಮಾಡಳಿತ ಗಾಮುಂಡ ಮತ್ತು ಕರಣಿಕನಿಗೆ ಸೇರಿತ್ತು. ಗಜದಳದ ಮುಖ್ಯಸ್ಥ ಗಜಸಹನಿ. ಅಶ್ವಪಡೆಯ ಮುಖ್ಯಸ್ಥ ಅಶ್ವಾಧ್ಯಕ್ಷ. ಗಂಗರ ಕಾಲದ ನಾಣ್ಯಗಳು ಪೊನ್ನ, ಸುವರ್ಣ, ಗದ್ಯಾಣ, ನಿಷ್ಕ ಹಾಗೂ ಬೆಳ್ಳಿಯ ಪಣ ಹಾಗೂ ಹಗ, ಕಾಸು. ಇವರ ಸಮಾಜದಲ್ಲಿ ರಾಜರ ಸ್ವಾಮಿ ನಿಷ್ಠೆಗೆ ಪ್ರಾಣತ್ಯಾಗ ಮಾಡುವ ಪದ್ಧತಿ ಗರುಡ ಪದ್ಧತಿ ಅಸ್ತಿತ್ವದಲ್ಲಿತ್ತು. ಸಾಂಸ್ಕೃತಿಕ ಸಾಧನೆ. ಶ್ರವಣಬೆಳಗೊಳ ಹಾಗೂ ತಲಕಾಡು ಅವರ ಪ್ರಸಿದ್ಧ ಶಿಕ್ಷಣ ಕೇಂದ್ರಗಳು. ಕಾಳಮುಬ, ಕಪಾಲಿಕಾ ಹಾಗೂ ಪಾಶುಪತಿ ಇವರ ಶೈವ ಪಂಥಗಳು. ಇವರ ಕಾಲದಲ್ಲಿ ಪ್ರಬಲವಾಗಿ ಬೆಳೆದ ಧರ್ಮ ಜೈನ ಧರ್ಮ. ಗಂಗ ರಾಜ್ಯ ಸ್ಥಾಪನೆಗೆ ಕಾರಣನಾದ ಜೈನ ಮುನಿ ಸಿಂಹನಂದಿ. ಶ್ರವಣಬೆಳಗೊಳ ಜೈನರ ಕಾಶಿ ಎಂದು ಪ್ರಸಿದ್ಧಿಯಾಗಿದೆ. ಸಾಹಿತ್ಯ, ಸಂಸ್ಕೃತಿ, ಜನಜೀವನ. ಗಂಗರ ಆಶ್ರಯದಲ್ಲಿ ಬರೆಯಲ್ಪಟ್ಟ ಮಹಾಕೃತಿಗಳು. ದತ್ತಕ ಸೂತ್ರ ಎರಡನೇ ಮಾಧವ.
ಶೂದ್ರಂತ ಹಾಗೂ ಹರಿವಂಶ ಗುಣವರ್ಮ. ಛಂದೋಬುದಿ ಒಂದನೇ ನಾಗವರ್ಮ. ಗಜಾಷ್ಟಕ ಸೇತುಬಂಧ ಶಿವಮಾರ ತರ್ಕ ಎರಡನೇ ಶಿವಮಾರ. ಚಂದ್ರಪ್ರಭಾ ಪುರಾಮ ವೀರನಂದಿ. ಬೃಹತ್ ಕಥಾವನ್ನು ಸಂಸ್ಕೃತ ಭಾಷೆಗೆ ಅನುವಾದ ಹಾಗೂ ಭಾರವಿಯ ಕಿರತಾರ್ಜುನಿಯ ಕೃತಿಗೆ ಭಾಷ್ಯ ದುರ್ವಿನೀತ. ಗಜಶಾಸ್ತ್ರ ಶ್ರೀಪುರುಷ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಗಂಗರ ಕೊಡುಗೆ. ಇವರ ವಾಸ್ತುಶಿಲ್ಪ ಕದಂಬರು ಹಾಗೂ ಪಲ್ಲವರ ಕಲೆಯ ಮಿಶ್ರಣವಾಗಿದೆ. ಮಣ್ಣೆಯ ಕಪಿಲೇಶ್ವರ ದೇವಾಲಯ ವಾಸ್ತುಶಿಲ್ಪಿ ದೃಷ್ಟಿಯಿಂದ ಪ್ರಸಿದ್ಧಿ. ಗಂಗರ ಕಾಲದ ಪ್ರಮುಖ ಬಸದಿಗಳು ಪಾರ್ಶ್ವನಾಥ ಬಸದಿ ಹಾಗೂ ಚಾವುಂಡರಾಯ ಬಸದಿ. ಶ್ರವಣಬೆಳಗೊಳದಲ್ಲಿರುವ ಪ್ರಮುಖ ಸ್ತಂಭಗಳು ಮಾನಸ್ತಂಭ, ಬ್ರಹ್ಮದೇವರ ಸ್ತಂಭ ಹಾಗೂ ತ್ಯಾಗದ ಬ್ರಹ್ಮದೇವರ ಸ್ತಂಭ. ಗಂಗರ ಕಾಲದ ಅಭೂತಪೂರ್ವ ಶಿಲ್ಪ ಕಲಾ ಕೆತ್ತನೆ ಶ್ರವಣಬೆಳಗೊಳದ ಗೊಮ್ಮಟ. ಇವರ ಕಾಲದಲ್ಲಿ ಪ್ರಸಿದ್ಧ ನೃತ್ಯಗಾತಿ ಬಾಚಲು ದೇವಿ. ಬಾಚಲು ದೇವಿಗೆ ಇದ್ದ ಬಿರುದುಗಳು ನೃತ್ಯವಿಶಾರದೆ ಹಾಗೂ ಪಾತ್ರ ಜಗದವಳೆ. ಗಂಗರ ಆಡಳಿತದ ಹರವು. ಮೊದಲು ಕುವಲಾಳ ಕೋಲಾರ ದಿಂದ ಆಳುತ್ತಿದ್ದ ದಡಿಗ ಮತ್ತು ಮಾಧವರು ಹಾಗೂ ಇನ್ನಿತರ ಗಂಗರಸರು ಹರಿವರ್ಮನ ಹೊತ್ತಿನಲ್ಲಿ ಕ್ರಿಸ್ತಶಕ ಮುನ್ನೂರ ತೊಂಬತ್ತರಿಂದ ನಾನೂರ ಹತ್ತು ಕುವಲಾಳವನ್ನು ಬಿಟ್ಟು ತಲಕಾಡಿನಿಂದ ಆಳಲಾರಂಭಿಸಿದರು. ಹೀಗೆ ತಲಕಾಡು ಮೇಲ್ಪಟ್ಟಣವಾಯಿತು. ಚನ್ನಪಟ್ಟಣ ಬಳಿಯ ಮಾಕುಂದ ಮತ್ತು ನೆಲಮಂಗಲ ಬಳಿಯ ಮಾನ್ಯಪುರ, ಇಂದಿನ ನೆಲಮಂಗಲ ತಾಲೂಕಿನ ಮಣ್ಣೆ, ಇವರ ಕಿರುಪಟ್ಟಣಗಳಾಗಿದ್ದವು ಹಾಗೂ ಮಾನ್ಯಪುರದಲ್ಲಿ ಇವರ ಅರಮನೆ ಕೂಡ ಇದ್ದಿತ್ತು. ಹೀಗಾಗಿ ಕೋಲಾರ, ಬೆಂಗಳೂರು, ತುಮಕೂರು ಇವರ ಆಡಳಿತದ ಭಾಗವಾಯಿತು. ಅವಿನೀತನು ಕ್ರಿಸ್ತ ಶಕ ನಾನೂರ ಅರವತ್ತೊಂಬತ್ತು ಐನೂರ ಇಪ್ಪತ್ತೊಂಬತ್ತು ತನ್ನ ಆಡಳಿತದ ಹರವನ್ನು ಕೊಂಗುನಾಡಿನವರೆಗೆ ಹರಡಿದನು ಹಾಗೂ ಸೆಂದ್ರಕ ಚಿಕ್ಕಮಗಳೂರು ಜಿಲ್ಲೆಯ ಭಾಗಗಳು, ಪುನ್ನಾಟ ಮತ್ತು ಪನ್ನಾಡ ಚಾಮರಾಜನಗರ ಜಿಲ್ಲೆಯ ಭಾಗಗಳು ದವರೆಗೂ ವಿಸ್ತರಿಸಿದನು. ಗಂಗನಾಡಿನ ತಿರುಳು ಭಾಗವನ್ನು ಗಂಗವಾಡಿ ಎಂದು ಕರೆಯಲಾಗುತ್ತಿತ್ತು. ಗಂಗವಾಡಿ ಭಾಗವು ಮಲೆನಾಡು, ಅರೆ ಮಲೆನಾಡು, ಬಯಲುಸೀಮೆಯನ್ನು ಒಳಗೊಂಡಿತ್ತು. ಪುನ್ನಾಟ ಕೆ ತಲಕಾಡಿನ ಗಂಗರು ತಮ್ಮ ಆಡಳಿತವನ್ನು ವಿಸ್ತರಿಸಿದ ಸಂಗತಿಯನ್ನು ಮಡಕೆರೆ ಕ್ರಿಸ್ತ ಶಕ ನಾನೂರ ಅರವತ್ತಾರು, ಸಾಲಿಗ್ರಾಮ ಕ್ರಿಸ್ತ ಶಕ ಆರುನೂರು ರ ಸುಮಾರು, ತಿರುಮೊರೆಕೋಳಿ ಕ್ರಿಸ್ತ ಶಕ ಏಳುನೂರು ರ ಸುಮಾರು, ಕುಲಗಾಣ, ದೇಬೂರು ಮತ್ತು ಹೆಬ್ಬೂರಿನ ಕಲ್ಬರಹಗಳು ಹೇಳುತ್ತವೆ. ಹಿಂದೆ ಪುನ್ನಾಟವು ಒಂದು ಚಿಕ್ಕ ನಾಡಗಿತ್ತು ಎಂದು ಅವನೀತನ ಕಲ್ಬರಹಗಳಿಂದ ತಿಳಿದು ಬರುತ್ತದೆ ಹಾಗೂ ಪುನ್ನಾಟರ ಪಟ್ಟದರಸಿಯನ್ನು ಅವನೀತನು ಮದುವೆಯಾಗುತ್ತಾನೆ ಮತ್ತು ಅವನ ಮಗನೇ ದುರ್ವಿನೀತ. ಗಂಗರಸರಲ್ಲೇ ಗಟ್ಟಿಗನಾದ ದುರ್ವಿನೀತ ನು ಕ್ರಿಸ್ತ ಶಕ ಐನೂರ ಇಪ್ಪತ್ತೊಂಬತ್ತು ಐನೂರ ಎಪ್ಪತ್ತೊಂಬತ್ತು ತಮಿಳುನಾಡಿನ ತೊಂಡೈಮಂಡಲದ ಕಾಳಗದಲ್ಲಿ ಪಲ್ಲವರನ್ನು ಸೋಲಿಸಿದನು. ನಲ್ಲಾಳ ಮತ್ತು ಕಡಗತ್ತೂರು ಕಲ್ಬರಹವು ಇದರ ಬಗ್ಗೆ ವಿವರಿಸುತ್ತದೆ. ಹೀಗಾಗಿ ತಮಿಳುನಾಡಿನ ಹಲವು ಭಾಗವನ್ನು ಕನ್ನಡಿಗರಾದ ಗಂಗರು ಆಳಿದರು. ದುರ್ವಿನೀತನ ಆಡಳಿತದ ಹರವು ತೆಂಕಣದಲ್ಲಿ ತಮಿಳುನಾಡಿನ ಕೊಯಮತ್ತೂರಿನಿಂದ ಬಡಗಣದ ಬಳ್ಳಾರಿಯವರೆಗೆ ಹರಡಿತ್ತು. ದುರ್ವಿನೀತನು ತನ್ನ ಮಗಳನ್ನೇ ಕನ್ನಡಿಗರ ಕೆಚ್ಚೆದೆಯ ಚಾಲುಕ್ಯರ ಅರಸು ಇಮ್ಮಡಿ ಪುಲಿಕೇಶಿಗೆ ಮದುವೆ ಮಾಡಿಕೊಟ್ಟಿದ್ದ. ಇದು ರಾಜ್ಯವನ್ನಾಳಲು ಇನ್ನೂ ಸಹಾಯ ಮಾಡಿತು.
ದುರ್ವಿನೀತನು ಕಲೆ ಮತ್ತು ಸಾಹಿತ್ಯಕ್ಕೆ ಬೆಂಬಲ ನೀಡಿದ್ದನು. ಅವನೇ ಶಬ್ದಾವತಾರ ಎಂಬ ಹೊತ್ತಿಗೆಯನ್ನು ಬರೆದಿದ್ದನೆಂದು ಗುಮ್ಮರೆಡ್ಡಿಪುರದ ಕಲ್ಬರಹವು ತಿಳಿಸುತ್ತದೆ. ಗಂಗರರಸ ಇಮ್ಮಡಿ ಶಿವಮಾರನು ಕ್ರಿಸ್ತಶಕ ರಾಷ್ಟ್ರಕೂಟರೊಂದಿಗೆ ಹಗೆ ಸಾಧಿಸಿದ್ದನು. ಆದರೆ ಹಲವು ವರುಷಗಳ ನಂತರ ರಾಷ್ಟ್ರಕೂಟರ ಒಂದನೇ ಅಮೋಘವರ್ಷನು ತನ್ನ ಮಗಳಾದ ಚಂದ್ರಬ್ಬಲಬ್ಬೆಯನ್ನು ಏರೆಗಂಗ ನೀತಿಮಾರ್ಗನ ಮಗ ಒಂದನೇ ಬೂತುಗನಿಗೆ ಮದುವೆ ಮಾಡಿಕೊಟ್ಟನು. ಅಲ್ಲಿಂದ ಈ ಎರಡು ಕನ್ನಡದ ಅರಸುಮನೆತನಗಳು ಒಡನಾಡಿಗಳಾದವು. ರಾಷ್ಟ್ರಕೂಟರ ಮುಮ್ಮುಡಿ ಅಮೋಘವರ್ಷನು ಗಂಗರ ಇಮ್ಮಡಿ ಬೂತುಗನಿಗೆ ಕ್ರಿಸ್ತ ಶಕ ಒಂಬೈನೂರ ಮೂವತ್ತೆಂಟು ಒಂಬೈನೂರ ಅರವತ್ತೊಂದು ಗದ್ದುಗೆಯೇರಲು ಸಹಾಯ ಮಾಡಿದನು. ಬಳಿಕ ಮುಮ್ಮುಡಿ ಅಮೋಘವರ್ಷನ ಮಗ ಮುಮ್ಮುಡಿ ಕೃಷ್ಣನು ಇಮ್ಮಡಿ ಬೂತುಗನ ಜೊತೆ ಸೇರಿ ತಮಿಳುನಾಡಿನ ತಕ್ಕೊಳಂನಲ್ಲಿ ಚೋಳರನ್ನು ಸೋಲಿಸಿದರು. ಈ ಕಾಳಗದ ಮಾಹಿತಿಯನ್ನು ಅಕ್ಕೂರಿನ ಕಲ್ಬರಹದಲ್ಲಿ ಕೆತ್ತಿಸಿಸಲಾಗಿದೆ. ಕ್ರಿಸ್ತ ಶಕ ಒಂಬೈನೂರ ಅರವತ್ಮೂರು ರಲ್ಲಿ ಪಟ್ಟಕ್ಕೇರಿದ ಗಂಗರರಸ ಇಮ್ಮಡಿ ಮಾರಸಿಂಹನು ಬಡಗಣ ಭಾರತದ ಗುರ್ಜರ ಪ್ರತಿಹಾರ ಮತ್ತು ಪರಮಾರರನ್ನು ಸೋಲಿಸಲು ರಾಷ್ಟ್ರಕೂಟರಿಗೆ ಸಹಾಯ ಮಾಡಿದನು. ಇಮ್ಮಡಿ ಮಾರಸಿಂಹ ಮತ್ತು ನಾಲ್ವಡಿ ರಾಚಮಲ್ಲರ ಹೊತ್ತಿನಲ್ಲಿ ಹೆಸರಾಂತ ಮಂತ್ರಿಯಾಗಿ, ಪಡೆಯ ಮೇಲುಗನಾಗಿ ಮತ್ತು ಕವಿಯಾಗಿ ಚಾವುಂಡರಾಯನು ಸೇವೆ ಸಲ್ಲಿಸಿದನು. ಹತ್ತು ನೂರರ ಹೊತ್ತಿನಲ್ಲಿ ಗಂಗರ ಆಡಳಿತ ಕೊನೆಗೊಂಡಿತು. ಗಂಗರ ಆಡಳಿತದ ಬಗೆ. ಗಂಗರು ತಮ್ಮದೇಯಾದ ರೀತಿಯಲ್ಲಿ ನಾಡಿನ ಏಳಿಗೆಗೆ ಆಡಳಿತವನ್ನು ನೀಡಿದರು. ಕದಂಬರಂತೆ ಗಂಗರು ಕೂಡ ಆಡಳಿತದಲ್ಲಿ ಕನ್ನಡವನ್ನು ಬಳಸಿದರು. ಇವರ ಎಲ್ಲಾ ಕಲ್ಬರಹಗಳು ಕನ್ನಡದಲ್ಲಿವೆ. ಗಂಗರಿಗೆ ನಾಡಿನ ಹರವನ್ನು ಹೆಚ್ಚಿಸಿಕೊಳ್ಳುವುದು ಎಷ್ಟು ಮುಖ್ಯವಾಗಿತ್ತೋ ಹಾಗೆಯೇ ಮಂದಿಗೆ ಒಳ್ಳೆಯ ಆಡಳಿತವನ್ನು ನೀಡುವುದು ಅಷ್ಟೇ ಮುಖ್ಯವಾಗಿತ್ತು ಎಂದು ಕಲ್ಬರಹಗಳಿಂದ ತಿಳಿದುಬರುತ್ತದೆ. ಗಂಗರ ಆಡಳಿತದ ನೆಲವನ್ನು ಹಲವು ಭಾಗಗಳಾಗಿ ವಿಂಗಡಿಸಲಾಗಿತ್ತು. ಅವುಗಳೆಂದರೆ ರಾಷ್ಟ್ರ, ಜಿಲ್ಲೆ ಮತ್ತು ವಿಷಯ, ಸಾವಿರ ಹಳ್ಳಿಗಳು. ಸರಿಸುಮಾರು ಎಂಟುನೂರು ರ ಹೊತ್ತಿನಲ್ಲಿ ವಿಷಯ ಎಂಬ ಸಂಸ್ಕೃತ ಪದದ ಬದಲಾಗಿ ನಾಡು ಎಂದು ಬಳಸಿಕೊಂಡರು. ಎತ್ತುಗೆಗೆ, ಸಿಂದನಾಡು, ಪುನ್ನಾಡು, ಪುನ್ನಾಟ. ನಾಡು ಎಂದರೆ ಸಾವಿರ ಹಳ್ಳಿಗಳನ್ನೊಳಗೊಂಡ ಒಂದು ಭಾಗವಾಗಿತ್ತು. ಇವುಗಳಲ್ಲಿ ದೊಡ್ಡ ನಾಡೆಂದರೆ ಗಂಗವಾಡಿ. ಗಂಗನಾಡಿನ ತಿರುಳುಭಾಗವನ್ನು ಗಂಗವಾಡಿ ಎಂದು ಕರೆಯಲಾಗುತ್ತಿತ್ತು. ಇದು ತೊಂಬತ್ತಾರು ಸಾವಿರ ಹಳ್ಳಿಗಳ ಒಕ್ಕೂಟ ಹಾಗೂ ಗಂಗರ ಹಲವಾರು ಕಲ್ಬರಹಗಳಲ್ಲಿ ಗಂಗವಾಡಿಯನ್ನು ತೊಂಬತ್ತಾರು ಸಾವಿರ ತೊಂಬತ್ತಾರು ಸಾವಿರ ಹಳ್ಳಿಗಳು ಸಮ ತೊಂಬತ್ತಾರು ನಾಡುಗಳು ಎಂದೇ ಒಕ್ಕಣಿಸಲಾಗಿದೆ. ಗಂಗವಾಡಿಯ ಮಂದಿಯನ್ನು ಗಂಗಡಿಕಾರ ರು ಎಂದು ಕರೆಯುತ್ತಿದ್ದರು ಹಾಗೂ ಈ ಹೆಸರು ಇಂದಿಗೂ ಹಳೆಮೈಸೂರು ಭಾಗದಲ್ಲಿ ಗಂಗಡಿಕಾರ ಎಂದಾಗಿ ಉಳಿದಿಕೊಂಡು ಬಂದಿದೆ. ಗಂಗರ ಹಲವಾರು ಕಲ್ಬರಹಗಳಿಂದ ಅವರ ಆಡಳಿತದಲ್ಲಿ ಬಳಸುತ್ತಿದ್ದ ಹೆಸರುಗಳನ್ನು ತಿಳಿಯಬಹುದಾಗಿದೆ. ಅರಿದಾಳುವನ್ನು ಸರ್ವಾಧಿಕಾರಿ, ಹಣಕಾಸು ನೋಡಿಕೊಳ್ಳುವವರನ್ನು ಶ್ರೀಭಂಡಾರಿ, ಹೊರನಾಡಿನ ಆಳ್ವಿಕವಲಾಳುವನ್ನು ಸಂಧಿವಿಗ್ರಹ, ನಾಡಾಳುವನ್ನು ಮಹಾಪ್ರಧಾನ, ಪಡೆಯ ಮೇಲಾಳನ್ನು ದಂಡನಾಯಕ, ಆರೈಗನನ್ನು ಮನೆಪೆರ್ಗಡೆ, ಆನೆಪಡೆಯ ಮೇಲಾಳುವನ್ನು ಗಜಸಹಾನಿ, ಕುದುರೆಪಡೆಯ ವೀಳ್ಯದೆಲೆ ನೋಡಿಕೊಳ್ಳುವವರನ್ನು ಅಡೆಪ ಎಂದು, ಅರಸರ ನೆರವಿಗನನ್ನು ರಾಜಸೂತ್ರಧಾರಿ, ಗುಟ್ಟಿನ ನೆರವಿಗನನ್ನು ರಹಸ್ಯಾಧಿಕೃತ ಹಳೆಯ ದಾಖಲೆಗಳನ್ನು ನೋಡಿಕೊಳ್ಳುವವರನ್ನು ಶಾಸನದೊರೆ, ನೆಲದಳೆವಿಗನನ್ನು ರಜ್ಜುಕ, ಹಣಕಾಸಿನ ಲೆಕ್ಕಾಚಾರವನ್ನು ನೋಡಿಕೊಳ್ಳುವವನನ್ನು ಲೆಕ್ಕಿಗನೆಂದು ಕರೆಯುತ್ತಿದ್ದರು. ಕ್ರಿಸ್ತ ಶಕ ಏಳುನೂರ ಇಪ್ಪತ್ತಾರು ರ ತಲಕಾಡಿನ ಕಲ್ಬರಹ. ನಿಯೋಗಿಯು ಅರಮನೆಯ ಮೇಲುಸ್ತುವಾರಿ, ಅರಸುಮನೆತನದ ಬಟ್ಟೆ ಮತ್ತು ಒಡವೆಯನ್ನು ನೋಡಿಕೊಳ್ಳುತ್ತಿದ್ದನು. ಅರಸರ ಸಭೆಗಳನ್ನು ಮತ್ತು ಹೆಬ್ಬಾಗಿಲಿನ ಉಸ್ತುವಾರಿ ನೋಡಿಕೊಳ್ಳುವವರನ್ನು ಪಡಿಯಾರ ಎಂದು ಕರೆಯುತ್ತಿದ್ದರು. ಪೆರ್ಗಡೆಯು ಗಂಗರ ನಾಡಿನಲ್ಲಿ ತಮ್ಮ ಕಸುಬನ್ನು ಮಾಡುತ್ತಿದ್ದ ಅಕ್ಕಸಾಲಿಗರು, ಕಲೆಗಾರರು, ಕಮ್ಮಾರರು ಮತ್ತು ಕುಂಬಾರರ ಮೇಲ್ವಿಚಾರಣೆ ಮಾಡುತ್ತಿದ್ದನು. ಗಂಗರ ನಾಡಿನ ಸುಂಕ ಮತ್ತು ತೆರಿಗೆಯನ್ನು ನೋಡಿಕೊಳ್ಳುತ್ತಿದ್ದವನನ್ನು ಸುಂಕಪೆರ್ಗಡೆ ಎಂದು ಕರೆಯುತ್ತಿದ್ದರು. ಈ ಸುಂಕ ಪೆರ್ಗಡೆಯ ಕೆಳಗೆ ನಾಡಬೋವರು ಕೆಲಸ ಮಾಡುತ್ತಿದ್ದರು. ನೆಲದ ಮೇಲುಸ್ತುವಾರಿ ನೋಡಿಕೊಳ್ಳುವವನನ್ನು ಪ್ರಭು ಎಂಬ ಬಿರುದಿನಿಂದ ಕರೆಯುತ್ತಿದ್ದರು. ಹಳ್ಳಿಗಳ ಮೇಲುಗರನ್ನು ಗಾವುಂಡ ಎಂದು ಕರೆಯುತ್ತಿದ್ದರು. ಉದ್ಯೋಗ ಜನಜೀವನ. ಮಾವಳ್ಳಿ, ಕುಂಸಿ, ದೊಡ್ಡಹೊಮ್ಮ ಹಾಗೂ ಇನ್ನಿತರ ಕಲ್ಬರಹಗಲ್ಲಿ ಹೇಳಿರುವಂತೆ ಮಂದಿಯ ಅನುಕೂಲಕ್ಕಾಗಿ ನದಿ, ಹೊಳೆ, ಕಾಲುವೆ, ಹಳ್ಳಿಗಳ ಎಲ್ಲೆ, ಬೆಟ್ಟಗುಡ್ಡಗಳು, ಕೋಟೆಗಳು, ಕಾಡುಗಳು, ದೇವಸ್ಥಾನಗಳು, ನೀರಿನ ತೊಟ್ಟಿಗಳ ಇರುವಿಕೆಯ ಗುರುತುಗಳನ್ನು ಮಾಡಿದ್ದರು. ಹಾಗೆಯೇ ಆಯಾ ನೆಲದ ಮಣ್ಣಿಗೆ ಸರಿಯಾಗಿ ಯಾವ ಯಾವ ಬೆಳೆಗಳನ್ನು ಬೆಳೆಯಬೇಕೆಂಬುದನ್ನು ತಿಳಿಸಿದ್ದರು. ಅದಕ್ಕಾಗಿ ನೀರಾವರಿ ಕಾಲುವೆ ಮತ್ತು ತೊಟ್ಟಿಗಳನ್ನು ಕಟ್ಟಿಸಿದ್ದರು. ಕಲ್ಬರಹಗಳಲ್ಲಿ ಹೇಳಿರುವಂತೆ ಬೇಡರಿಗಾಗಿಯೇ ಹಳ್ಳಿಗಳು ಇರುತ್ತಿದ್ದವು ಹಾಗೂ ಅದನ್ನು ಬೇಡಪಳ್ಳಿ ಎಂದು ಕರೆಯುತ್ತಿದ್ದರು. ಮೈಗಾವಲುಗಾರರನ್ನು ವೆಲಾವಳಿ ಎಂದು ಕರೆಯುತ್ತಿದ್ದರು. ಗಂಗರು ತಮ್ಮ ಲಾಂಛನವಾಗಿ ಮದದಾನೆಯನ್ನು, ಅಂದರೆ ಮದ್ದಾನೆ ಎಂದರ್ಥ, ಬಳಸಿಕೊಂಡರು. ಇದರ ಹಿನ್ನೆಲೆ ಹಳೆಮೈಸೂರು ಭಾಗದಲ್ಲಿ ಆನೆಗಳು ಹೆಚ್ಚು ಇದ್ದುದರಿಂದವಿರಬಹುದು. ಮೇಲುಕೋಟೆಯ ತಾಮ್ರದ ಬರಹ, ಮಾಂಬಳ್ಳಿ ಕಲ್ಬರಹ ಮತ್ತು ಮೇಡುತಂಬಳ್ಳಿ ಕಲ್ಬರಹಗಳಿಂದ ಗಂಗವಾಡಿ ಭಾಗವು ಮಲೆನಾಡು, ಅರೆ ಮಲೆನಾಡು, ಬಯಲುಸೀಮೆಯನ್ನು ಒಳಗೊಂಡಿದ್ದರಿಂದ ಆಯಾ ಭಾಗಗಳಲ್ಲಿ ಅಡಿಕೆ, ಕಾಳು ಮೆಣಸು, ತೆಂಗು, ಭತ್ತ, ರಾಗಿ, ಎಣ್ಣೆ ಬೀಜಗಳು ಹಾಗೂ ಜೋಳ ಈ ಬೆಳೆಗಳಿಗೆ ಕಾವೇರಿ, ತುಂಗಭದ್ರಾ, ವೇದಾವತಿ ನದಿಗಳಿಗೆ ಕಟ್ಟಿದ ಅಣೆಕಟ್ಟುಗಳಿಂದ ಕಾಲುವೆಗಳಲ್ಲಿ ನೀರುಣಿಸುತ್ತಿದ್ದರು. ಗಂಗರಸು ನಾಲ್ವಡಿ ರಾಚಮಲ್ಲನ ದೊಡ್ಡಹೊಮ್ಮ ಕಲ್ಬರಹದಿಂದ ಹಲವಾರು ಮಣ್ಣು ಮತ್ತು ನೆಲದ ಬಗೆಯನ್ನು ತಿಳಿಸುವ ಕನ್ನಡದ ಪದಗಳು ಕಂಡುಬರುತ್ತದೆ. ಕರಿಮಣ್ಣಿಯ ಕಪ್ಪುಮಣ್ಣು, ಕೆಬ್ಬಯಮಣ್ಣು ಕೆಂಪುಮಣ್ಣು ಎಂದು, ಹಸಿನೆಲ ಕಳನಿ, ಗಲ್ಡೆ, ಪಣ್ಯ ಎಂದು ಕರೆಯುತ್ತಿದ್ದರು. ರೈತರ ಬಗ್ಗೆ ಹೆಚ್ಚು ಒಲವಿದ್ದ ತಲಕಾಡಿನ ಗಂಗರು ಹಸು ಸಾಕಣೆಗೆ ಒತ್ತು ನೀಡಿದರು. ಹಲವು ಹಸು ಸಾಕಣೆಯ ಹಟ್ಟಿಗಳನ್ನು ಅವರೇ ನಡೆಸುತ್ತಿದ್ದರು. ಹಲವಾರು ನ್ಯಾಯ ತೀರ್ಮಾನಗಳನ್ನು ಮತ್ತು ಮಂದಿಯ ಹಣಕಾಸಿನ ಪರಿಸ್ಥಿತಿ ನೋಡಿ ಸುಂಕ ರದ್ದತಿಯ ತೀರ್ಮಾನಗಳನ್ನು ಹಳ್ಳಿಯ ಮೇಲುಗಾರಾದ ಗಾವುಂಡರೆ ತೆಗೆದುಕೊಳ್ಳುತ್ತಿದ್ದರು. ಹೀಗಾಗಿ ಆಡಳಿತವನ್ನು ಕೆಳಗಿನ ಅಧಿಕಾರಿಗಳಿಗೆ ಹಂಚಿದ್ದರು.
ರದ್ದು ಮಾಡಿದ ಸುಂಕವನ್ನು ಮಾನ್ಯ ಎಂದು ಕರೆಯಲಾಗುತ್ತಿತ್ತು. ಸುಂಕ ಮಾನ್ಯ ವಾದ ನೆಲವನ್ನು ಸೈನ್ಯದಲ್ಲಿ ಕಾದಾಡಿದವರಿಗೆ ಮತ್ತು ನಾಡವೀರರಿಗೆ ಕೊಡುತ್ತಿದ್ದರು. ಇದನ್ನು ಬಿಳವೃತ್ತಿ, ಬಿಳ್ವೃತ್ತಿ ಹಾಗೂ ಕಲ್ನಾಡ್ ಎಂದು ಕರೆಯುತ್ತಿದ್ದರು. ಈ ಸಂಗತಿಯನ್ನು ನರಸಿಂಹಪುರದ ಕಲ್ಬರಹದಲ್ಲಿ ತಿಳಿಸಲಾಗಿದೆ. ಒಳಸುಂಕವನ್ನು ಅಂತಕರ ಎಂದು ಕರೆಯುತ್ತಿದ್ದರು. ರಾಜನಿಂದ ಬಂದ ಬಹುಮಾನವನ್ನು ಉತ್ಕೊಟವೆಂದು ಕರೆಯುತ್ತಿದ್ದರು. ಆಮದು ವಸ್ತುಗಳ ಸುಂಕ ಮತ್ತು ತೆರಿಗೆಗೆ ಸುಲಿಕ ಎಂದು ಕರೆಯುತ್ತಿದ್ದರು. ಕೃಷಿಯ ಮೇಲಿನ ತೆರಿಗೆಯನ್ನು ಸಿದ್ದಾಯ ಎಂದು, ಮಾರಾಟದ ಮೇಲಿನ ತೆರಿಗೆಯನ್ನು ಪೊತ್ತೊಂದಿ ಎಂದು ಕರೆಯುತ್ತಿದ್ದರು. ಇವೆಲ್ಲವನ್ನೂ ನಾಡಿನ ಸಾವಿರ ಹಳ್ಳಿಗಳು, ಮೇಲುಗರು ಮತ್ತು ಸುಂಕಪೆರ್ಗಡೆಯವರು ಲೆಕ್ಕಾಚಾರ ಮಾಡುತ್ತಿದ್ದರು. ಹಲವು ಕಡೆಗಳಲ್ಲಿ ಪೊತ್ತೊಂದಿ ತೆರಿಗೆಯನ್ನು ಹತ್ತನೇ ಒಂದು ಭಾಗದ ತೆರಿಗೆ ಎಂದು, ಐದಾಳ್ವಿ ಯನ್ನು ಐದನೇ ಒಂದು ಭಾಗದ ತೆರಿಗೆ ಎಂದು, ಏಳಾಳ್ವಿ ಯನ್ನು ಏಳನೇ ಒಂದು ಭಾಗದ ತೆರಿಗೆ ಎಂದು ಕರೆಯುತ್ತಿದ್ದರು. ಮಣ್ಣದಾರೆ ಎಂಬ ಸುಂಕವನ್ನು ನೆಲಗಂದಾಯದ ಜೊತೆಗೆ ಕುರಿಂಬದೆರೆ ಎಂಬ ಕುರಿಸಾಕಣೆ ಮೇಲಿನ ಸುಂಕವನ್ನು ಕುರುಬರು ಅವರ ಮುಖಂಡನಿಗೆ ಕೊಡುತ್ತಿದ್ದರು. ಹಲವು ಕಿರುಸುಂಕವನ್ನು ಕಿರುದೆರೆ ಎಂದು ಕರೆಯುತ್ತಿದ್ದರು. ಕಾಳಗದ ಹೊತ್ತಿನಲ್ಲಿ ಪಡೆಯ ಕಾಳಗದ ತರಬೇತಿಗಾಗಿ ಹಾಗೂ ಕುದುರೆ ಪಡೆಯ ಕುದುರೆಗಳು, ಆನೆ ಪಡೆಯ ಆನೆಗಳನ್ನು ಮೇಯಿಸಲು ಹಲವು ಹಳ್ಳಿಗಳನ್ನು ದತ್ತು ತೆಗೆದುಕೊಳ್ಳುತ್ತಿದ್ದರು ಹಾಗೂ ಇದಕ್ಕಾಗಿ ಸುಂಕ ತೆರಿಗೆಯ ಒಪ್ಪಂದಗಳನ್ನು ಮಾಡಿಕೊಳ್ಳುತ್ತಿದ್ದರು. ಮಂದಿಯ ಅನುಕೂಲಕ್ಕಾಗಿ ನೀರಿನ ತೊಟ್ಟಿಗಳನ್ನು ಕಟ್ಟಿಸುತ್ತಿದ್ದರು. ಇದರ ಹಣಕಾಸಿಗೆ ಬಿಟ್ಟುವತ್ತ ಎಂಬ ತೆರಿಗೆಯನ್ನು ಹಾಕುತ್ತಿದ್ದರು. ಹೀಗೆ ಆಳ್ವಿಕೆಯಲ್ಲಿ ಗಟ್ಟಿಗರಾದ ತಲಕಾಡಿನ ಗಂಗರು ಯಾವುದೇ ಅರಸುಮನೆತನಗಳಿಗಿಂತ ಕಮ್ಮಿಯಿಲ್ಲದೆ ಕನ್ನಡ ನಾಡಿನ ಏಳಿಗೆಗಾಗಿ ಒಳ್ಳೆಯ ಆಡಳಿತ ನೀಡಿದರು. ಇವಿಷ್ಟು ಕನ್ನಡದ ಶ್ರೇಷ್ಠ ರಾಜಮನೆತನವಾದ ಗಂಗರ ಕುರಿತಾದ ಪ್ರಮುಖ ಮಾಹಿತಿಗಳು. ಧನ್ಯವಾದಗಳು.